ಏನ್ ಅನ್ಸತ್ರಿ ನಿಮ್ಗ? ನಿಮ್ ಪಿಕ್ಚರ್ ನೀವ ನೋಡಿ ಬಂದ್ರಿ ಇವಾಗ.
ಏನಿಲ್ರಿ.
ಮಾತಾಡ್ ಮಾತಾಡ್ ಮಾತಾಡ್ರಿ.
ಎಲ್ಲರೂ ಬಂದು ಮೂವಿನ ಥಿಯೇಟ್ರಲ್ಲೇ ನೋಡಿ. ಭಾಳ ಅಚ್ಚುಕಟ್ಟಾಗಿದೆ. ಫಸ್ಟಿಗೆ ಏನೋ ಕಾಮಿಡಿಯಾಗಿ ತರ್ತಿದ್ವಿ, ಲಾಸ್ಟಿಗೆ ಎಮೋಷ್ನಲ್ ಆಗಿದೆ. ದಯವಿಟ್ಟು ಎಷ್ಟೋ ಕಷ್ಟಪಟ್ಟು ಮಾಡಿದ್ವಿ, ಅದನ್ನೇ ಅಷ್ಟು ಅಚ್ಚುಕಟ್ಟಾಗಿ ಬಂದು ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ. ನಮ್ಮ ಅಣ್ಣವರಿಂದ ನಮಗೆ ಭಾಳ ಸಹಕಾರ ಆಗಿದೆ. ದಯವಿಟ್ಟು ದಯವಿಟ್ಟು ಕೇಳ್ಕೊತೀನಿ, ಎಲ್ಲರೂ ಥಿಯೇಟ್ರಲ್ಲೇ ನೋಡಿ.
ಎಲ್ಲರೂ ಇಷ್ಟು ಜನ ಪ್ರೀತಿ ತೋರ್ಸೋದಕ್ಕ
ಮಾತಾಡ್ ಮಾತಾಡ್.
ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ನಾವು ಎಲ್ಲೇ ಒಂದು ಕಿರು ಚಿತ್ರ ಮಾಡೋರು ಇವತ್ತು ಟ್ಯಾಗಿನ್ಯಾಗ ಬಂದು ಇಷ್ಟು ಜನ ನಮಗೆ ಪ್ರೀತಿ ತೋರಿಸಕ್ಕೆ ಅವ್ರಿಗೆ ನಾನು ಯಾವತ್ತಿಗೆ ನನ್ನ ಜೀವರತನ ಶರಣು ಶರಣಾರ್ಥಿ.
ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ನಾವು, ನಿಜವಾಗ್ಲೂ ಅನ್ಕೊಂಡಿರಲಿಲ್ಲ ನಾವು ಥಿಯೇಟ್ರಲ್ಲಿ ಬರ್ತೀವಿ, ಬೆಳ್ಳಿ ತೆರೆ ಮೇಲೆ ಬರ್ತೀವಿ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಿಮ್ಮೆಲ್ಲ ಆಶೀರ್ವಾದದಿಂದ ಬೆಳ್ಳಿ ತೆರೆ ಮೇಲೆ ಫಸ್ಟ್ ತೆರೆ ಮೇಲೆ ಬಂದಿದ್ದೀವಿ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ.
ರಪಣ್ಣ, ನಿಮ್ಗೆ ಏನ್ ಅನ್ಸುತ್ತೆ?
ನನಗೆ ಬಹಳ ಇಷ್ಟ ಆತ್ರಿ ಪರ್ಸನಲಿ. ದುರ್ಗಪ್ಪನವ್ರ ಸಿನಿಮಾಗಳಂತ ನಾವು ನೋಡ್ತಾನೆ ಇದೀವಿ, ಶಾರ್ಟ್ ಫಿಲ್ಮ್ಸ್ ಎಲ್ಲ ನೋಡ್ತಿರ್ತೀವಿ. ಅವ್ರು ನೋಡಿ ನಾವು ಈಗೀಗ ಮಾಡ್ತಾ ಇದೀವಿ. ಆದ್ರೆ ಅವ್ರ ಸಿನಿಮಾ ಥಿಯೇಟರ್ ಬಂದಾಗ ಬಹಳ ಖುಷಿ ಅಂತ ನನಗೆ. ಫಸ್ಟ್ ಡೇ ಫಸ್ಟ್ ಡೇ ನಾವು ನೋಡ್ಲೇಬೇಕು. ಅದು ನಮ್ಮ ಕೊಪ್ಪಳದವ್ರು ಅವರು ಬಂದ್ ನೋಡಿದ್ವಿ. ಸ್ಟಾರ್ಟಿಂಗ್ ಏನೋ ಕಾಮಿಡಿ ಆಗಿತ್ತು, ಆದ್ರೆ ಆಮೇಲೆ ಪ್ರಾಣಿ ಮತ್ತು ಮನುಷ್ಯನ ನಡುಕಿರುವಂತ ಭಾವನಾತ್ಮಕ ಸಂಬಂಧವನ್ನ ಅಚ್ಚುಕಟ್ಟಾಗಿ ತೋರ್ಸಾರ್ರಿ. ನನಗೆ ಕಣ್ಣಾಗ ನೀರ್ ಬಂತ, ಆಸ್ ಆಕ್ಟರ್ ಆಗಿ ಹೇಳಕತ್ತೀನಿ, ಲಾಸ್ಟ್ ನನಗೆ ಕಣ್ಣಂಚಲ್ಲಿ ನೀರ್ ಬಂದಿತ್ತು. ಅಷ್ಟು ಚೆನ್ನಾಗಿ ಮಾಡಿದಾನೆ ಆ ಹುಡುಗ. ಆಮೇಲೆ ಆ ನಾಯಿನೂ ಚೆನ್ನಾಗಿ ಆಕ್ಟ್ ಮಾಡಿದೆ, ಅದರಲ್ಲಿ ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಮ್ ಕೊಪ್ಪಳ ಸಿನಿಮಾ ಅಂತ ಹೇಳ್ಕೊಳಕ್ ನನಗೆ ಹೆಮ್ಮೆ ಅನ್ಸುತ್ತ. ಸೊ ಎಲ್ರೂ ನೋಡ್ರಿ, ಸಿನಿಮಾ ಥಿಯೇಟರ್ಗೆ ಬಂದ್ ನೋಡ್ರಿ, ಎಲ್ರಿಗೂ ಆಶೀರ್ವಾದ ಮಾಡಿ. ಕೊಪ್ಪಳದಿಂದ ಬರುವಂತ ಎಲ್ಲಾ ಕಲಾವಿದರಿಗೂ ಸಪೋರ್ಟ್ ಮಾಡ್ರಿ. Thank you so much.
Particular ಆಗಿ ಯಾವ ಸೀನ್ ಇಷ್ಟ ಆಯ್ತ್ರಿ?
ಲಾಸ್ಟ್ ಕ್ಲೈಮ್ಯಾಕ್ಸ್, ಅದು ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ.
ಲಾಸ್ಟ್
ನಿಜವಾಗ್ಲೂ ಕಣ್ಣಾಗ ನೀರ್ ಬಂದ್ಬಿಡುತ್ತೆ ಅಲ್ಲಿ ಆ ನಾಯಿ ವಾಪಸ್ ಬರ್ಬೇಕಾದ್ರೆ ಎಸ್ಪೆಷಲಿ.
ದುರ್ಗಪ್ಪಣ್ಣ, ಪ್ರೇಕ್ಷಕರು ಇವಾಗ ನೋಡೋರ್ಗೆ ಏನ್ ಹೇಳಕ್ ಬರ್ತೀರಿ? ಇವಾಗ ನೋಡಕ್ ಬರಾರ?
ನೋಡೋರ್ಗೆ ಏನಂದ್ರ ನಾವು ಎಲ್ಲೇ ಒಂದು ಸಣ್ಣ ಒಂದು ಚಿಕ್ಕ ವಯಸ್ಸಲ್ಲಿದ್ದ ಕುರಿ ದನಗಳ ಕಾದು ಒಕ್ಕಲ್ತನ ಮಾಡಿ ಇಷ್ಟು ಬಂದು ಒಂದು ದೊಡ್ಡ ಸ್ಕ್ರೀನ್ ಮೇಲೆ ಕಾಣ್ತೀವಿ ಅಂತ ಅನ್ಕೊಂಡಿದ್ದಿಲ್ಲ. ಇವತ್ತು ಅವ್ರು ತೋರ್ಸಂತ ಪ್ರೀತಿ ಆಗಿರ್ಬೋದು ನಮಗೆ ಯಾವತ್ತಿಗೂ ಮರೆಯಕ್ಕಾಗಲ್ಲ. ಆದ್ರೂ ಯೂಟ್ಯೂಬ್ನಲ್ಲಿ ನಮ್ಗೆ ಎಷ್ಟೋ ತೋರಿಸಿದ್ರು ಪ್ರೀತಿನ. ಆದ್ರೂ ಇವತ್ತು ದೊಡ್ಡ ಟ್ಯಾಕೀಜಿಗೆ ಬಂದಾಗ ನಾನು ಒಂದೊಂದು ಟೈಮು ಜನ ಇರ್ತಿದ್ದಿಲ್ಲ. ಅಂತ ಟೈಮ್ನಾಗಿಂತ ಟ್ಯಾಕೀಸ್ ಫುಲ್ ಆಗತನ ನಮಗೆ ಜನ ಬಂದು ಪ್ರೀತಿ ತೋರಿಸಿದ್ದಾರೆ. ಅವ್ರಿಗೆ ಯಾವತ್ತಿಗೆ ನಾನು ಶರಣು ಶರಣಾರ್ಥಿ ಮಾಡ್ತೀನಿ.
ರೇಣಮಕ್ಕರ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ನನಗ್ ತುಂಬಾ ಖುಷಿ ಆಯ್ತಣ್ಣ. ಇಷ್ಟು ದಿವಸ ಶಾರ್ಟ್ ಮೂವಿ ಮಾಡ್ಕೊಂತಿದ್ವಿ. ಇವತ್ತು ದುರ್ಗಪ್ಪ ಮಮ್ನವರು, ಸುರೇಶ್ ಕಂಬಳಿ ಸರ್ ಎಲ್ಲರಿಂದ ಇವತ್ತು ಸ್ಕ್ರೀನ್ ಅಲ್ಲಿ ಬರೋ ತರ ಆಗಿದೆ. ತುಂಬಾ ಖುಷಿ ಆಗುತ್ತೆ. ಎಲ್ಲರ
ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಿತ್ತು ನಿಮ್ದೆಲ್ಲ?
ಚೆನ್ನಾಗಿದೆ.
ಚೆನ್ನಾಗಿತ್ತು.
ಏನಾದ್ರೂ ತಪ್ಪಿದ್ರೆ ಇದಾರೆ ನಮ್ ಗುರುಗಳು, ಹೇಳ್ಕೊಡ್ತಾರೆ.
ಪರ್ಟಿಕ್ಯುಲರ್ ಆಗಿ ಯಾವ ಸೀನ್ ನಿಮ್ಗೆ ಪರ್ಸನಲಿ ಬಹಳ ಇಷ್ಟ ಆಗೈತ್ರಿ?
ಅದ್ರಲ್ಲಿ ನನ್ ಪ್ರತಿ ಒಂದ್ ಸೀನೂ ತುಂಬಾ ಇಷ್ಟ.
ತುಂಬಾ ಇಷ್ಟ.
ಅವ್ರು ಯಾವ್ದೇ ಕೊಟ್ರು ನಂಗೆ ಇಷ್ಟ ಸರ್. ಯಾವ್ದಾದ್ರು ಸರಿ, ಯಾವ ಸೀನ್ ಕೊಟ್ರು ಸರಿ, ಇಷ್ಟಪಟ್ಟೆ ಮಾಡ್ತೀನಿ.
ಈಗ ಹೊಸ ಪ್ರೇಕ್ಷಕ ಬರೋ ನೋಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ರು ನೋಡ್ರಿ, ಇಷ್ಟ ದಿನ ನಮ್ ಯೂಟ್ಯೂಬ್ ಚಾನಲ್ ಹೆಂಗ್ ನೋಡಿ ಎಲ್ಲಾರು ಆಶೀರ್ವಾದ ಮಾಡ್ತಿದ್ರು, ಇದನ್ನು ನೋಡ್ರಿ, ಅದೇ ತರ ಆಶೀರ್ವಾದ ಮಾಡ್ರಿ ಅಂತ ಎಲ್ಲಾರು ಕೇಳ್ಕೊಂತೀನಿ.
ಓಕೆ ಓಕೆ ಮತ್ತೆ ನೀವು ಸಿನಿಮಾ ನೋಡಿ ಬಂದ್ರಿ? ಇವಾಗ ಹೋಗ್ತಿದ್ರಿ? ಮತ್ತೆ ಅಣ್ಣ, ನೀವು ಮಾತಾಡ.
ಮೊದಲಿಗಿಂದ ಪರಿಚಯ ನಮ್ಗೆ. ಶಾರ್ಟ್ ಮೂವಿ ಮಾಡಿದಾರೆ. ಏನೋ ಲಾಸ್ಟ್ ಸೀನ್ ಬಾರಿ ಇದಾಯ್ತು. ಯಾಕಂದ್ರೆ ಬೆಂಗಳೂರವರು ಒಳ್ಳೆಯವ್ರು ಅದಾರೆ ಅಂತ ತೋರ್ಸ್ಕೊಟ್ರಲ್ಲ, ಅದು ಬಾರಿ ಇಂಪಾರ್ಟೆಂಟ್.
ಬೆಂಗಳೂರವರು ಒಳ್ಳೆ
ಒಳ್ಳೆಯವ್ರು ಇದಾರೆ ಅಂತ ತೋರ್ಸ್ಕೊಟ್ರಲ್ಲ, ಅದು ಬಾರಿ ಇಂಪಾರ್ಟೆಂಟ್ ಅದು.
ಉತ್ತರ ಕರ್ನಾಟಕ ಭಾಷೆಯಲ್ಲೇ ಮೂಡಿ ಬಂದೈತಿ.
ಏ,
ಪರ್ಟಿಕ್ಯುಲರ್ ನಿಮ್ಗೆ ಹೆಂಗ್ ಇಷ್ಟ ಆಯ್ತು ಇದು?
ಏ ಏನಿಲ್ಲ ನಾ ಪಪ್ಪಿ ಮೂವಿ ಅದು ಹೆಂಗ್ ಗೊತ್ತಾ, ಲಾಸ್ಟ್ ಸೀನ್ ಆ ಪಪ್ಪಿನ ಅವ್ನು ಕೊಟ್ಟು ಬರ್ತಾನೆ ಒಳ್ಳೆ. ಅವ್ರ ಅಪ್ಪಾಜಿ ಅಂತ ತಿಳ್ಕೊಂಡಿರ್ತಾನೆ, ನಾವು ತಿಳ್ಕೊಂಡಿದ್ದ, ಅವ್ರ ಅಪ್ಪಾಜಿ ತಿಳ್ಕೊಂಡಿಲ್ಲ. 10,000 ಬರುತ್ತೆ ನನಗೆ ಕೊರೋನಾ ಟೈಮ್ ಅಲ್ಲಿ, ಆ ಕಷ್ಟ ಸಾಲದಲ್ಲಿ, ಕಷ್ಟ ಕಾಲದಲ್ಲಿ ನನಗೆ 10,000 ಬರುತ್ತೆ ಅಂತ ಅವ್ರು ತಿಳ್ಕೊಂಡಿದ್ರ, ನಾವ್ ತಿಳ್ಕೊಂಡಿವಿ ಗೊತ್ತಲ್ಲ. ಆ ಟೈಮ್ ಅಲ್ಲಿ ಅವ್ರು ಆ ಪಪ್ಪಿನ ಒಳ್ಳೆ ಕೊಟ್ಟು ಹೋಗ್ಬಿಟ್ರಲ್ಲ, ಅದು ಬಾರಿ ಇಷ್ಟ ಆಯ್ತಾ. ಅದು ಬಾರಿ ಇಷ್ಟ ಆಯ್ತು.
ಅಣ್ಣ ಬರ್ರಿ. ನಿಮ್ಗೆ ಹೆಂಗ್ ಇಷ್ಟ ಆಯ್ತು ಪಿಕ್ಚರ್?
ನಮಗೆ ಚೆನ್ನಾಗಿದೆ ನೋಡ್ರಿ. ಒಟ್ಟ ನಮ್ಮ ಕೊಪ್ಪಳ ಅಂದ್ರ ಉತ್ತರ ಕರ್ನಾಟಕದ ಭಾಷೆ ಎಲ್ಲಾ ಫಿಲ್ಮ್ಗಳು ಮಾಡ್ತಾರ. ಆದ್ರೆ ನಮ್ಮ ಭಾಷೆ ಯಾರು ತಗೊಂಡಿದ್ದಿಲ್ಲ. ಸುಮಾರು ಎಷ್ಟೋ ಫಿಲ್ಮ್ಗಳು ಇಟ್ಟಾಗ್ಯಾವು. ನಮ್ಗ ನಮ್ಮ ಭಾಷೆ ಅನ್ನೋದು ಕನ್ನಡ ಅಂದ್ರೆ ಎಲ್ಲ ಒಂದೇ, ಬಟ್ ನಮ್ಮ ಭಾಗದ ಭಾಷೆ, ನಮ್ಮ ಭಾಗದ ಕಲಾವಿದರು ಸುಮಾರು ಶ್ರಮ ಪಟ್ಟಿದ್ದಾರೆ.
ಹೆಮ್ಮೆ
ಅವ್ರು ದುರ್ಗಪ್ಪ ಕಂಬಳಿ ಅಂತ, ಅವ್ರ ಜೊತೆಗೆ ನಾವು ಶಾರ್ಟ್ ಮೂವಿ, ಸುಮಾರು ಶಾರ್ಟ್ ಮೂವಿ ಮಾಡಿದೀವಿ. ಬಹಳ ಆತ್ಮೀಯರು ನಮ್ಗೆ. ನಮ್ಮ ಆತ್ಮೀಯರ ಬೆಳವಣಿಗೆ ಆಗ್ಬೇಕು, ಉತ್ತರ ಕರ್ನಾಟಕ ಕಲಾವಿದರು ಬೆಳಿಬೇಕು. ಒಂದಿಲ್ಲ ಒಂದು ದಿನ ಬೆಂಗಳೂರಾಗ ದೊಡ್ಡ ಸ್ಟಾರ್ ಆಗಿ ನಿಲ್ತಾನ ದುರ್ಗಪ್ಪ ಅನ್ನೋದು ಈ ಭರವಸೆ ಮೇಲೆ ಗೊತ್ತಾಗುತ್ತೆ.
ಓಕೆ ಓಕೆ ನಿಮ್ ಪರ್ಟಿಕ್ಯುಲರ್ ಯಾವ ಸೀನ್ ಇಷ್ಟ ಆಯ್ತು ಇದು ಮೂವಿಯಾಗ?
ನಮಗೆ ಕಾಮಿಡಿ ಸೀನ್ ಚೆನ್ನಾಗಾಯ್ತು. ಲಾಸ್ಟ್ ಪಪ್ಪಿದೇನ ಕರ್ಕೊಂಡು ಹೋಗ್ತಾರಲ್ಲ, ಮಗು ಒಂದು ಮತ್ತು ಪಪ್ಪಿದು, ಮನುಷ್ಯರಿಗಿನ ಹೆಚ್ಚು ಪ್ರೀತಿ ಮಾಡೋ ಪ್ರಾಣಿ ಅಂದ್ರೆ ಪ್ರಾಣಿನ ಜಾಸ್ತಿ, ಮನುಷ್ಯನಿಗಿನ ಜಾಸ್ತಿ ಪ್ರೀತಿ ಮಾಡೋದಂದ್ರೆ, ಆದ್ರೂ ನಾ ಅಂತ ಪ್ರಾಣಿಗೆ ನಾವು ಮೋಸ ಮಾಡ್ತೀವಿ, ಮೋಸ ಮಾಡಬಾರ್ದು ಅನ್ನೋದು ಒಂದು.
ಪ್ರಾಣಿ ನಿಮ್ಗೆ ಇಷ್ಟ ಆಯ್ತು. ಈಗ ಸಿನಿ ಪ್ರೇಕ್ಷಕರು ಇವಾಗ ನೋಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಿ, ನಮ್ಮ ಭಾಗದ ಕಲಾವಿದರಿದ್ದಾರೆ ಎಲ್ಲರ, ನಮ್ಮ ಉತ್ತರ ಕರ್ನಾಟಕ ಅಂತಲ್ಲ, ಟೋಟಲ್ ಕರ್ನಾಟಕ ಜನ ನೋಡ್ಬೇಕು. ನೋಡಿ ನಮ್ ಭಾಗದ ಕಲಾವಿದರನ್ನ ಬೆಳೆಸ್ಬೇಕು. ಬರೀ ಬೆಂಗಳೂರು ಸೈಡ್ ಕಲಾವಿದರೇ ಇದ್ದಾರೆ. ಇದುವರೆಗೆ ನಮ್ಮ ಭಾಗದ ಕಲಾವಿದರು ಈ ತರ ಥಿಯೇಟ್ರಿಗೆ ಬಂದಿರೋ ಫಿಲ್ಮ್ ಯಾವ ಇಲ್ಲ. ನಮ್ಮ ಬಾಗಲಕೋಟೆ ಇರ್ಬೋದು, ಈ ಕಡೆ ಗದಗ ಇರ್ಬೋದು, ಬೆಳಗಾವಿ, ಸುಮಾರು ಕಲಾವಿದರು ಇದ್ದಾರೆ. ಇನ್ನೂ ಸ್ವಲ್ಪ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತೇಳಿ ಆ ಎಲ್ಲಾ ಕಲಾವಿದರಿಗೂ.
ಓಕೆ,
ಮೊದಲೇದ್ದು ಇದು ನಮ್ಮ ಭಾಗದ ಮಕ್ಕಳು ಮಾಡಿದ್ದಾರೆ ಅನ್ನೋದು ಖುಷಿ. ಎರಡನೇದು ನನ್ಗೆ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಸದಸ್ಯಳು ನಾನು, ಸಾವಿತ್ರಿ ಮುಜುಮ್ದಾರ್ ಅಂತ.
ಹೌದು, ಗೊತ್ತಾಯ್ತು ಮೇಡಮ್.
ಅದು ನನ್ನ ಕೊಪ್ಪಳದಲ್ಲಿಯೇ ಈ ತರದ ಒಂದು ಸಿನಿಮಾ ನನ್ಗೆ ಬೆಳಗ್ಗೆ ಗೊತ್ತಾಯ್ತು ಇಂಥದ್ರಲ್ಲಿ ಇದೆ ಅಂತ ನಾನು ಬಂದೆ. ಒಟ್ಟಾರೆ ಈ ಸಿನಿಮಾದ ಚಿತ್ರಕಥೆ ಮತ್ತು ಅದರಲ್ಲಿ ಇರುವಂತಹ ಕರೋನಾದ ಸಂದರ್ಭದಲ್ಲಿ ಆಗಿರ್ಬೋದು, ಆಮೇಲೆ ಮಗು ಮತ್ತು ಮನುಷ್ಯತ್ವ ಅಂತ ಏನಿದೆ ಅಲ್ಲ, ಅದು ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಅಥವಾ ಮನುಷ್ಯ ಸಂಬಂಧ ಅಂತ ಏನಿರ್ತದೆ, ಮಾನವೀಯ ಸಂಬಂಧ, ಅದನ್ನ ಈ ಸಿನಿಮಾ ಹೇಳ್ಕೊಡ್ತದೆ ಒಂದು. ಎರಡನೇದ್ದು, ಅಲ್ಲಿ ಒಂದು ಮಾತು ಬಂತು, ಹಣದ್ದು ಅಂತ ಬಂದಾಗ್ಯೂ ಕೂಡ ಅವ್ರೇನಂತ ದೊಡ್ಡ ಶ್ರೀಮಂತರಲ್ಲ, ಆದ್ರೂ ಕೂಡ ನನ್ನ ಜೊತೆ ಆ ಪಪ್ಪಿನ ಕರ್ಕೊಂಡು ಹೋಗ್ತೀನಿ ಅನ್ನೋದೇನಿದೆಯಲ್ಲ, ಇದು ನಿಜವಾದ ಮಾನವೀಯ ಮೌಲ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಮಕ್ಕಳ ಚಲನಚಿತ್ರಗಳು ಬರೋದೇ ಕಡಿಮೆ, ಅದರಲ್ಲೂ ಇಂಥ ಚಲನಚಿತ್ರ ಮಾಡಿದ್ದಾರೆ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ಅಕಾಡೆಮಿ ಅಧ್ಯಕ್ಷರಿಗೂ ಕೂಡ ನಾನು ಗಮನಕ್ಕೆ ತರ್ತೀನಿ. ಮತ್ತೆ ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಸ್ಪರ್ಧೆಗೆ ಬರ್ಬೇಕಾದಂತ ಒಂದು ಚಲನಚಿತ್ರ. ಆದ್ರೆ ಇದು ಈ ವರ್ಷ ಯಾಕೆ ಬರ್ಲಿಲ್ಲ ಅಂತ ನನಗೆ ಬೇಜಾರಾಗ್ತಾ ಇದೆ. ಯಾಕಂದ್ರೆ ನಾನೇ ಇಲ್ಲಿ ಇದ್ದು ಅದಕ್ಕೆ ಅಕಾಡೆಮಿ ಮೆಂಬರ್ ಇದ್ದಾಗ್ಯೂ ಕೂಡ 1ನೇ ತಾರೀಕಿನಿಂದ 8ನೇ ತಾರೀಕಿನವರೆಗೂ ಬೆಂಗಳೂರಲ್ಲಿ ನಡೆದಿದೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಅಂಥದ್ರಲ್ಲಿ ಇಂಥ ಸಿನಿಮಾ ಯಾಕೆ ಬರ್ಲಿಲ್ಲ ಅನ್ನೋದೇ ನನ್ಗೆ ಈಗ ಬೇಜಾರಾಗ್ತಾ ಇರೋದು.
ಸಪೋರ್ಟ್ ಮಾಡಿ.
ನಾನು ಖಂಡಿತವಾಗಿಯೂ ಉತ್ತರ ಕರ್ನಾಟಕಕ್ಕೆ ಏಕೈಕ ಸದಸ್ಯಳು ನಾನು. ಹಾಗಾಗಿ ನೀವು ಈ ಚಿತ್ರೋದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ, ಚಲನಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ನನ್ನ ಕಾರ್ಡ್ ಕೂಡ ಕೊಡ್ತೀನಿ. ನಮ್ಮ ಅಧ್ಯಕ್ಷರು ಒಳ್ಳೆ ಆಕ್ಟಿವ್ ಇರುವಂತವ್ರು, ಇಡೀ ಟೀಮೇ ನಂಬುದು ಇದಕ್ಕಾಗಿ ಅಂತ ಒಳ್ಳೆ ಕೆಲಸ ಮಾಡ್ಬೇಕಂತಾನೆ ಸರ್ಕಾರದಿಂದ ಆಯ್ಕೆ ಆಗಿರ್ತೀವಿ. ಆದ್ರೆ ನೀವು ಮಾಹಿತಿ ಕೊಟ್ಟಿದ್ದೇ ಆಗಿದ್ರೆ ಇವತ್ತು ಇನ್ನೂ ಅದ್ದೂರಿಯಾಗಿ ಮಾಡ್ಬೋದು.
ಹೌದು.
ಹೌದಾ?
ಪ್ರಮೋಷನ್ ವಿಚಾರದಲ್ಲಿ ಸ್ವಲ್ಪ ಇದು ಹಿಂದೆ ಆಗಿದೆ ಅನ್ಸುತ್ತೆ ಮೇಡಮ್.
ಇಲ್ಲ, ಅಂಥವು ಬಂದಾಗ ನೀವು ನಮ್ ಗಮನಕ್ಕೆ ತಗೊಂಡ್ ಬರ್ರಿ, ಹೌದಾ? ನಾವು ಅಕಾಡೆಮಿ ಗಮನಕ್ಕೆ ತಗೊಂಡ್ ಬಂದು ಈ ಭಾಗದವರಿಗೆ ಆದ್ಯತೆ ಸಿಗೋ ಹಾಗೆ ಮಾಡ್ತೀವಿ. ಆದ್ರೆ ಒಟ್ಟಾರೆ ಈ ಸಿನಿಮಾ ಏನಿದೆಯಲ್ಲ, ಇದು ಮುಗ್ಧವಾದಂತ ಮನಸ್ಸಿನ ಒಂದು ಪ್ರೀತಿಯ ಮಾನವೀಯತೆಯ ಸೆಲೆ ಅಂತ ಹೇಳ್ಬೋದು. ಹಂಗಾಗಿ ಪಪ್ಪಿ ಒಳ್ಳೆಯ ಮಾನವೀಯತೆ ಇರುವಂತ cinema.
Your attention, please. Here we meet once again.